ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನು ಕೂಡ ಕೋರುತ್ತಾ, ಈ ಇವತ್ತು ನಾವು ಕರೆದಂಥದ್ದು ಜಾಗತಿಕ ಬಿಲ್ಲವರ ಕ್ರೀಡೋತ್ಸವ ಎರಡು ಸಾವಿರದ ಇಪ್ಪತ್ತಾರು ಇದರ ಬಗ್ಗೆ ತಮಗೆ ವಿವರಣೆ ಕೊಡಲಿಕ್ಕೆ. ಈ ಜಾಗತಿಕ ಬಿಲ್ಲವರ ಕ್ರೀಡೋತ್ಸವ ಎರಡು ಸಾವಿರದ ಇಪ್ಪತ್ತಾರು ಇದು ನಮ್ಮ ಒಂದು ಚರಿತ್ರೆಯಲ್ಲಿ ಪ್ರಪ್ರಥಮವಾಗಿ ನಡೆಯುವಂತಹ ಜಾಗತಿಕ ಕ್ರೀಡೋತ್ಸವ. ಈ ಒಂದು ಕ್ರೀಡೆ ಕ್ರೀಡೆಯಲ್ಲಿ ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಕಡೆಗಳಿಂದ ವಿವಿಧ ತಂಡಗಳು ಭಾಗವಹಿಸಲಿಕ್ಕಿವೆ. ಈ ನಮ್ಮ ಪಂದ್ಯಾಟ ಬೆಳಿಗ್ಗೆ ಪ್ರಾರಂಭವಾಗಿ ಸಾಯಂಕಾಲವರೆಗಿದೆ. ಬೆಳಿಗ್ಗೆ ಉದ್ಘಾಟನಾ ಕಾರ್ಯಕ್ರಮ ಮಂಗಳೂರಿನ ನೆಹರು ಮೈದಾನದಲ್ಲಿ ಸರಿಯಾಗಿ ಒಂಬತ್ತು ಗಂಟೆಗೆ ಸರಿಯಾಗಿ ನಡೆಯಲಿದ್ದು, ತದನಂತರ ಸಾಯಂಕಾಲದ ಸಮಾರೋಪ ಸಮಾರಂಭ ಅದೇ ನೆಹರು ಮೈದಾನದಲ್ಲಿ ಆರು ಗಂಟೆಗೆ ನಡೆಯಲಿಕ್ಕಿದೆ. ಈ ಜಾಗತಿಕ ಬಿಲ್ಲವರ ಕ್ರೀಡೋತ್ಸವದ ಜೊತೆಯಲ್ಲಿ ಬೆಳಿಗ್ಗೆ ಇದರ ಕ್ರೀಡಾ ಜ್ಯೋತಿಯನ್ನು ಶ್ರೀ ಗೋಕರ್ಣನಾಥ ಕ್ಷೇತ್ರ ಕುದ್ರೋಳಿ ಇಲ್ಲಿಂದ ಕ್ರೀಡಾ ಜ್ಯೋತಿ ಮೆರವಣಿಗೆ ಭವ್ಯ ಒಂದು ವಾಹನ ಜಾಥಾದೊಂದಿಗೆ ಅಲ್ಲಿಂದ ಹೊರಟು ನಮ್ಮ Mannagudda, Narayana Guru circle, M G road, Navabharat circle ಮತ್ತೆ ಹಂಪನಕಟ್ಟಾಗಿ ನೆಹರು ಮೈದಾನ ತಲುಪಲಿಕ್ಕಿದೆ. ಇದರ ಜೊತೆಯಲ್ಲಿ ಅದರಲ್ಲಿ ಬೇರೆ ಬೇರೆ ಇದು ವಾದ್ಯ ಕೂಡ ಇದೆ. ನಂತರ ಈ ಒಂದು ಕ್ರೀಡಾ ಜ್ಯೋತಿಯನ್ನು ಆ ವಿಶ್ವದ ಮಹಿಳಾ ಕಬಡ್ಡಿ ಆಟಗಾರ್ತಿ ಧನಲಕ್ಷ್ಮಿ ಪೂಜಾರಿಯವರು ಈ ಕ್ರೀಡಾ ಜ್ಯೋತಿಯನ್ನು ಇತರ ಕ್ರೀಡಾ ಆಳುಗಳೊಂದಿಗೆ ಓಪನ್ ಜೀಪ್ನಲ್ಲಿ ಕ್ರೀಡಾ ಇದನ್ನು ಜ್ಯೋತಿಯನ್ನು ಇಟ್ಕೊಂಡು ಬರ್ಲಿಕ್ಕಿದ್ದಾರೆ ನೆಹರು ಮೈದಾನದವರೆಗೆ. ನಂತರ ನೆಹರು ಮೈದಾನದಲ್ಲಿ ಉದ್ಘಾಟನೆ ಆಗ್ಲಿಕ್ಕಿದೆ. ಉದ್ಘಾಟನೆ ಆಗುವ ಹೊತ್ತಿಗೆ ಬೇರೆ ಬೇರೆ ಬಣ್ಣ ಬಣ್ಣದ ಬೆಲೂನ್ಗಳ ಪುಂಜ ಕೂಡ ಅಲ್ಲಿ ಬಿಡುಗಡೆ ಆಗ್ಲಿಕ್ಕಿದೆ. ಮತ್ತೆ ಆಮೇಲೆ ಗಣ್ಯ ವ್ಯಕ್ತಿ, ಗಣ್ಯ ಅತಿಥಿಗಳಿಂದ ಈ ಕಾರ್ಯಕ್ರಮ ಉದ್ಘಾಟನೆ ಆಗ್ಲಿಕ್ಕಿದೆ. ಸಾಯಂಕಾಲ ಈ ನಮ್ಮ ಸಭಾ ಕಾರ್ಯಕ್ರಮ ಸಮಾರೋಪ ಸಮಾರಂಭ ನಡೆಯುವ ಮೊದಲು ಅಲ್ಲಿ ನಮ್ಮ ಕಲ್ಚರಲ್ ಪ್ರೋಗ್ರಾಮ್, ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ತದನಂತರ ಸುಮಾರು ಆರು ಗಂಟೆ ಹೊತ್ತಿಗೆ ಸಮಾರೋಪ ಸಮಾರಂಭ ಪ್ರಾರಂಭ ಆಗಲಿಕ್ಕಿದೆ. ಸಮಾರೋಪ ಸಮಾರಂಭ ಮುಗಿದ ಮೇಲೆ ಪುನಃ ಈ ಕಲ್ಚರಲ್ ಪ್ರೋಗ್ರಾಮ್, ಸಾಂಸ್ಕೃತಿಕ ಕಾರ್ಯಕ್ರಮ ಮುಂದುವರಿಯಲಿಕ್ಕಿದೆ. ನಮ್ಮ ಆಟ ಎಲ್ಲ ಬಂದ ಕ್ರೀಡಾಳುಗಳಿಗೆ ಎಲ್ಲರಿಗೆ ಬೆಳಗಿನ ಉಪಹಾರ, ಮಧ್ಯಾಹ್ನದ ಭೋಜನ ಹಾಗೂ ಸಾಯಂಕಾಲದ ಉಪಹಾರದ ಬಗ್ಗೆ ಕೂಡ ವ್ಯವಸ್ಥೆ ಮಾಡಲಾಗಿದೆ. ಇದರ ಬಗ್ಗೆ ಬೇರೆ ಏನು ವಿವರಣೆ ಬೇಕಾದ್ರೆ ದಯವಿಟ್ಟು ಕೇಳಬಹುದು. ನಿಮ್ಗೆ ಈಗಾಗಲೇ ಅದರ ಪತ್ರಿಕಾ ಪ್ರಕಟಣೆ, ಅದೇ ರೀತಿ ಆ ಇದರ ಇನ್ವಿಟೇಷನ್ ಕೂಡ ತಮಗೆ. ಹೌದು, ಅದರಲ್ಲಿ ಪುರುಷರಿಗೆ ಹಗ್ಗ ಜಗ್ಗಾಟ ಮತ್ತೆ ವಾಲಿಬಾಲ್, ಮಹಿಳೆಯರಿಗೆ ಹಗ್ಗ ಜಗ್ಗಾಟ ಮತ್ತೆ ಥ್ರೋಬಾಲ್. ಅದರ ಜೊತೆಯಲ್ಲಿ ಸಾಯಂಕಾಲ ಮಹಿಳೆಯರಿಗೆ ಮತ್ತೆ ಮಕ್ಕಳಿಗೆ ವಿಶೇಷವಾದಂತಹ ಬೇರೆ ಬೇರೆ ಆಟಗಳನ್ನು ನಾವಿದ್ದೀವಿ ನೆಹರು ಮೈದಾನದಲ್ಲಿ.
ಸಮಾಜದಲ್ಲಿ ಎಷ್ಟು ಜನ ಭಾಗವಹಿಸಿದ್ದಾರೆ?
ಸಮಾವೇಶದಲ್ಲಿ ಸುಮಾರು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ನಿರೀಕ್ಷೆ ಮಾಡ್ತಾ ಇದ್ದೀವಿ.
ಯಾರೆಲ್ಲ ಮುಖ್ಯ ಅತಿಥಿಗಳು ಭಾಗವಹಿಸ್ತಾರೆ?
ಇದರಲ್ಲಿ ಬೆಳಿಗ್ಗೆ ಉದ್ಘಾಟನಾ ಸಮಾರಂಭದಲ್ಲಿ ಉದ್ಘಾಟನೆಯನ್ನು ದೀಪ ಬೆಳಗುವ ಮೂಲಕ ನಮ್ಮ ಓಷನ್ ಪರ್ಲ್ ಮತ್ತು ಸಾಗರ್ ರತ್ನ ಗ್ರೂಪ್ ಆಫ್ ಹೋಟೆಲ್ಸ್ ಮಾಲಕರಾದಂತಹ ಜಯರಾಮ್ ಬನಾಲ್ರವರು, ಅದೇ ರೀತಿ ಪೂಜಾರಿ ಫಿಶ್ ಲ್ಯಾಂಡ್ ಮೈಸೂರು ಇದರ ಮಾಲಕರಾದಂತಹ ಶ್ರೀಯುತ ಎಲ್ ಸುಧಾಕರ್ ಪೂಜಾರಿ ಅವರು ನೆರವೇರಿಸಲಿಕ್ಕಿದ್ದಾರೆ. ಆ ಈ ಕಾರ್ಯ ಸಮಾರಂಭದ ಅಧ್ಯಕ್ಷತೆಯನ್ನು ನಾನು ವಹಿಸಲಿಕ್ಕಿದ್ದೇನೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಸಂಸದರು ಆದಂತಹ ಶ್ರೀ ಕೋಟ ಶ್ರೀನಿವಾಸ ಪೂಜಾರಿ ಅವರು ಇದ್ದಾರೆ. ಅದೇ ರೀತಿ ಮುಲ್ಕಿ ಮೂಡಬಿದ್ರೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಶ್ರೀಯುತ ಉಮಾನಾಥ್ ಕೋಟ್ಯಾನ್ ಇದ್ದಾರೆ. ಮಾಜಿ ಸಚಿವರಾದಂತಹ ಶ್ರೀಯುತ ವಿನಯ್ ಕುಮಾರ್ ಸೊರಕೆ ಅವರಿದ್ದಾರೆ. ಶ್ರೀ ನಾರಾಯಣಗುರು ಅಭಿವೃದ್ಧಿ ನಿಗಮ ಇದರ ಅಧ್ಯಕ್ಷರಾದಂತಹ ಮಂಜುನಾಥ್ ಪೂಜಾರಿ ಅವರಿದ್ದಾರೆ. ಮತ್ತೆ ಗೆಜ್ಜೆಗಿರಿ ಶ್ರೀ ಗೆಜ್ಜೆಗಿರಿ ಕ್ಷೇತ್ರ ನಂದನ ಮಿತ್ತಿಲ್ ಬಡಗಬನ್ನೂರು ಇದರ ಗೌರವಾಧ್ಯಕ್ಷರಾಗಿದ್ದಂತಹ ಶ್ರೀಯುತ ಪಿತಾಂಬರ್ ಹೇರಾಜೆ ಅವರಿದ್ದಾರೆ. ಹಾಗೆ ಘನ ಉಪಸ್ಥಿತಿ ಸುಮಾರು ಸುಮಾರು ಅತಿಥಿಗಳಿದ್ದಾರೆ. ಅದೇ ರೀತಿ ಸಮಾರೋಪ ಸಮಾರಂಭದಲ್ಲಿ ಇದರ ಉದ್ಘಾಟನೆಯನ್ನು ವಿಧಾನ ಪರಿಷತ್ ಸದಸ್ಯರಾದಂತಹ ಶ್ರೀಯುತ ಬಿ ಕೆ ಹರಿಪ್ರಸಾದ್ ನೆರವೇರಿಸಲಿಕ್ಕಿದ್ದಾರೆ. ಬಹುಮಾನ ವಿತರಣೆಯನ್ನು ಮಾನ್ಯ ಕೇಂದ್ರ ಸಚಿವರಾದಂತಹ ಇಂಧನ ಇಲಾಖೆಯ ಕೇಂದ್ರ ಸಚಿವರಾದಂತಹ ಶ್ರೀಯುತ ಶ್ರೀಪಾದ್ ನಾಯ್ಕರು, ಅದೇ ರೀತಿ ಅಧ್ಯಕ್ಷತೆಯನ್ನು ಸಾಯಂಕಾಲಕ್ಕೂ ನಾನೇ ವಹಿಸಲಿಕ್ಕಿದ್ದೇನೆ. ಮುಖ್ಯ ಅತಿಥಿಗಳಾಗಿ ಮಾನ್ಯ ಸಭಾಪತಿಗಳು ವಿಧಾನಸಭೆ ಕರ್ನಾಟಕ ಸರ್ಕಾರ ಶ್ರೀಯುತ ಯು ಟಿ ಖಾದರ್ ಅವರಿದ್ದಾರೆ. ಅದೇ ರೀತಿ ಮಾಜಿ ಸಚಿವರು ಮತ್ತು ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಶ್ರೀಯುತ ವಿ ಸುನೀಲ್ ಕುಮಾರ್ ಇದ್ದಾರೆ. ಮಾನ್ಯ ಸಂಸದರಾದಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರು, ಮಾನ್ಯ ಪ್ರಾಥಮಿಕ ಮತ್ತು ಶಿಕ್ಷಣ ಸಚಿವರಾದಂತಹ ಶ್ರೀಯುತ ಮಧು ಬಂಗಾರಪ್ಪರವರು, ಮಾನ್ಯ ಶಾಸಕರಾದಂತಹ ವೇದವ್ಯಾಸ್ ಕಾಮತ್ರು, ಮಾಜಿ ಸಚಿವರಾದಂತಹ ಶ್ರೀಯುತ ಕುಮಾರ್ ಬಂಗಾರಪ್ಪ, ಅದೇ ರೀತಿ ಮೆಸ್ಕಾಂನ ಅಧ್ಯಕ್ಷರಾದಂತಹ ಶ್ರೀಯುತ ಹರೀಶ್ ಕುಮಾರ್, ಮತ್ತೆ ಚಲನಚಿತ್ರ. ಆಮೇಲೆ ನಮ್ಮ ಹರೀಶ್ ಕುಮಾರ್ ಅವರಿದ್ದಾರೆ, ಮತ್ತೆ ಮಾಜಿ ಸಚಿವರಾದಂತಹ ಶ್ರೀಮಂತ ಶ್ರೀಮತಿ ಜಯಮಾಲಾರವರಿದ್ದಾರೆ. ಇದರ ಜೊತೆಯಲ್ಲಿ ತಾರಾ ಆಕರ್ಷಣೆಯಾಗಿ ಡಾಕ್ಟರ್ ಶಿವರಾಜ್ ಕುಮಾರ್, ಅದೇ ರೀತಿ ಶ್ರೀ ವಿಜಯ ರಾಘವೇಂದ್ರ, ಕುಮಾರಿ ಧನ್ಯ ರಾಮ್ಕುಮಾರ್, ಶ್ರೀ ಯುವ ರಾಜ್ಕುಮಾರ್, ಹಾಗೆ ಪೃಥ್ವಿ ಅಂಬರ್, ಶ್ರೀಮತಿ ಅನುಶ್ರೀ, ಈ ಇವರೆಲ್ಲ ಈ ತಾರಾ ಆಕರ್ಷಣೆಯಾಗಿ ಕೂಡ ಇಲ್ಲಿ ಬರ್ಲಿಕ್ಕಿದ್ದಾರೆ.
ಅವರು ಕನ್ಫರ್ಮೇಶನ್ ನೀಡಿದ್ದಾರೆ ಸರ್ ತಾರಾ ಆಸ್ಪತ್ರೆ.
ಬರ್ತಿರ್ತ ಹೇಳಿದ್ದಾರೆ, ಬಂದ.